RCB ಟಾಸ್ ಗೆದ್ದರೆ ಏನು ಮಾಡಬೇಕು? ಅಚಾನಕ್ಕಾಗಿ RCB playing 11ನಲ್ಲಿ ದೊಡ್ಡ ಬದಲಾವಣೆ ಆಗೋದಂತೂ ಗ್ಯಾರಂಟಿ. ಜೂನ್ 3ನೇ ತಾರೀಕು ಇವತ್ತು RCB versus Punjab final match ಇದೆ. ಈ ಒಂದು ಮ್ಯಾಚು ಗೆದ್ದವರು ಚಾಂಪಿಯನ್ಸ್ ಆಗ್ತಾರೆ. ಇಬ್ಬರು ಕೂಡ ಕಪ್ ಗೆದ್ದಿಲ್ಲ. ಈ ಸಲ ಯಾರು ಕಪ್ ಗೆಲ್ತಾರೆ, RCBನ ಪಂಜಾಬ? ಕಮೆಂಟ್ ಮಾಡಿ. ಹೆಡ್ ಟು ಹೆಡ್ ರಿಪೋರ್ಟ್ ನೋಡಿದ್ರೆ ಈಕ್ವಲ್ ಆಗಿದೆ ಅಂತ ಹೇಳ್ಬೋದು. ಮ್ಯಾಚ್ ಪ್ಲೇಡ್ 36, 18 RCB ಗೆದ್ದಿದ್ದಾರೆ, 18 ಪಂಜಾಬ್ ಗೆದ್ದಿದ್ದಾರೆ. RCB playing 11ನಲ್ಲಿ ಬದಲಾವಣೆ ಇರಬೇಕು. ಇವತ್ತಿನ ಪಂದ್ಯದಲ್ಲಿ RCB ತಂಡ ಟಾಸ್ ಗೆದ್ದು ಬೌಲಿಂಗ್ ಮಾಡಿದರೆ ಬೆಟರು. ಬೌಲಿಂಗ್ ಮಾಡಿದರೆ ಈ ಒಂದು ಪ್ಲೇಯಿಂಗ್ 11 ಇಟ್ಕೊಂಡು ಹೋಗ್ತಾರೆ. ವಿರಾಟ್ ಕೊಹ್ಲಿ, ಸಾಲ್ಟ್, ಪಟಿದರ್, ಜಿತೇಶ್ ಶರ್ಮಾ, ಲಿವಿಂಗ್ಸ್ಟನ್ ಜಾಗದಲ್ಲಿ ಟಿಮ್ ಡೇವಿಡ್ ಬರಬೇಕು. ಅಕಸ್ಮಾತ್ ಟಿಮ್ ಡೇವಿಡ್ ಫಿಟ್ ಇಲ್ಲ ಅಂದರೆ ಟಿಮ್ ಸೈಫರ್ಟ್ನ ತೊಗೊಂಬರ್ಬೋದು. ಲಿವಿಂಗ್ಸ್ಟನು ಕಳಪೆ ಪ್ಲೇಯರು, ಈ ಸೀಸನ್ ವೇಸ್ಟ್ ಪ್ಲೇಯರ್ ಆಗಿದ್ದಾರೆ. ರೊಮಾರಿಯೋ ಶೆಪರ್ಡ್ ಇರ್ತಾರೆ, ಕೃಣಾಲ್ ಪಾಂಡ್ಯ ಇರ್ತಾರೆ, ಭುವನೇಶ್ವರ್ ಕುಮಾರ್ ಇರ್ತಾರೆ, ಸುಯಶ್ ಶರ್ಮಾ, ಯಶ್ ದಯಾಲ್ ಹಾಗೂ ಹೇಜಲ್ವುಡ್. ಇದು RCB ತಂಡದ ಪ್ಲೇಯಿಂಗ್ 11 ಆಗಿರುತ್ತೆ. ಫಸ್ಟ್ ಬೌಲಿಂಗ್ ಮಾಡ್ತೀನಿ ಅಂದರೆ ಚೇಸಿಂಗ್ ಮಾಡೋ ಟೈಮಲ್ಲಿ ಪ್ಲೇಯಿಂಗ್ 11 ಚೇಂಜ್ ಆಗುತ್ತೆ. ಸುಯಶ್ ಶರ್ಮಾ ಜಾಗದಲ್ಲಿ ಮಯಾಂಕ್ ಅಗರ್ವಾಲ್ ಬರ್ತಾರೆ. ಅವರು ಸ್ಟ್ರೈಟ್ ಅವೇ ನಂಬರ್ 3 ಆಡ್ತಾರೆ. ಇವತ್ತಿನ ಕೀ ಪಾಯಿಂಟ್ ಏನಪ್ಪ ಅಂದರೆ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್, ದಯಾಳ್ ಫೈರ್ ಆಗಲೇಬೇಕು. ವಿಕೆಟ್ ತೆಗೆದ್ರೆ RCB ತಂಡ ಗೆಲ್ಲುತ್ತೆ. ಬ್ಯಾಟಿಂಗಲ್ಲಿ ವಿರಾಟ್ ಕೊಹ್ಲಿ, ಸಾಲ್ಟ್ ಸೂಪರ್ ಆಗಿ ಆಡಿದ್ರೆ ಇವತ್ತು ಗೆಲ್ಲೋದಂತೂ ಗ್ಯಾರಂಟಿ. ಅಹಮದಾಬಾದ್ ಪಿಚ್ಚಲ್ಲಿ RCB ತಂಡ ಟಾಸ್ನ ಸೋತು ಮೊದಲು ಬ್ಯಾಟಿಂಗ್ ಆಡಿದ್ರೆ ಮಿನಿಮಮ್ 230, 220 ಹೊಡಿಲೇಬೇಕು. ಅಕಸ್ಮಾತ್ ಚೇಸಿಂಗ್ ಮಾಡ್ತೀನಿ ಅಂದರೆ ಒಳ್ಳೆ ಬೌಲಿಂಗ್ ಮಾಡಿ, ಅದಾದ ನಂತರ RCB ತಂಡ ಚೇಸ್ ಮಾಡಬೇಕು. ಇದು RCB ತಂಡ ಇವತ್ತು ಮಾಡಬೇಕಾಗಿರೋದು ಅಹಮದಾಬಾದ್ನಲ್ಲಿ. ಇದು ಫೈನಲ್ ಮ್ಯಾಚ್ ಆಗಿರೋದ್ರಿಂದ ತುಂಬ ಹುಷಾರಾಗಾಡಬೇಕು. ಕಿಂಗ್ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಒಂದು ಸೆಂಚುರಿನ ಬಾರಿಸಿ ಪಂದ್ಯವನ್ನು ಗೆಲ್ಸಿದ್ರೆ ಚೆನ್ನಾಗಿರುತ್ತೆ. ಆದರೆ ಡೌಟು ಡೇವಿಡ್ ಆಡೋದು ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.